ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತೊಂದು ನ್ಯೂಸ್ ಪೇಪರ್ನ ಬಳಸ್ಕೊಂಡು ಸುಂದರವಾದ ಕಮಲದ ಹೂವಿನ ಮೊಗ್ಗನ್ನು ವರಮಹಾಲಕ್ಷ್ಮೀ ದೇವಿಯ ಅಲಂಕಾರಕ್ಕೆ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯ ಪೇಪರ್ನ ಒಂದು ಬಾಲ್ ಶೇಪಲ್ಲಿ ಮಾಡ್ಕೊಂಬಿಟ್ಟು ಮತ್ತೊಂದು ಪೇಪರ್ನ ಹೀಗೆ ಹಾಕಿ ಸ್ವಲ್ಪ ದೊಡ್ಡ ಸೈಜ್ನಲ್ಲೇ ಮಾಡೋಣ ಅಂತ. ನೋಡಿ, ನಂತರ ಕರೆಕ್ಟಾಗಿ ಬಾಲ್ ಶೇಪಲ್ಲಿ ಬರಬೇಕು. ಹೀಗೆ ಮತ್ತೊಂದು ನ್ಯೂಸ್ ಪೇಪರ್ನ ಹಾಕಿಬಿಟ್ಟು ಈ ರೀತಿಯಲ್ಲಿ ಹೀಗೆ ಒಂದು ಸ್ವಲ್ಪ ಶಾರ್ಪಾಗಿ ಇರಬೇಕು, ಆ ಥರ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಪೇಪರ್ ಅನಿಸಿದರೆ ಕಟ್ ಮಾಡ್ಕೊಂಬಿಡಬೇಕು. ನಂತರ ಮತ್ತೆ ಇಲ್ಲಿ ಈ ಥರ ಪೇಪರ್ಗೆ ಹಾಕುವಂಥ ಗಮ್ ಟೇಪ್ ಬರುತ್ತೆ, ಅದನ್ನು ಹೀಗೆ ಟೈಟಾಗಿ ಒಮ್ಮೆ ಸುತ್ಕೋಬೇಕು. ಈಗ ನಮಗೆ ನೋಡಿ ಒಂದು ಶೇಪ್ ಥರ ಕರೆಕ್ಟಾಗಿ ಬಂದಿದೆ ಅಂತ. ಇವಾಗ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನಂತರ ಮತ್ತೆ ಮೇಲ್ಗಡೆಯಿಂದ ಅಷ್ಟೂ ಈ ರೀತಿಯಲ್ಲಿ ಕವರ್ ಮಾಡಿಕೊಂಡು ಬರ್ತಾಯಿದ್ದೀನಿ. ಹೀಗೆ ಮಾಡೋದ್ರಿಂದ ನಮಗೆ ಪೇಪರ್ ರೋಲ್ ಎಲ್ಲೂ ಬಿಚ್ಕೊಳ್ಳಲ್ಲ, ಒಂದು ಒಳ್ಳೆ ಶೇಪ್ ಬರುತ್ತೆ ಈ ರೀತಿಯಲ್ಲಿ. ನೋಡಿ, ಹೀಗೆ ಇಲ್ಲಿಗೆ ಬಂದು ಹೀಗೆ ಕಟ್ ಮಾಡ್ಕೋಬೇಕು. ನಂತರ ಮತ್ತೆ ಇಲ್ಲಿಂದ ಮತ್ತೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಮತ್ತು ಹೀಗೆ ಎಷ್ಟು ನೀಟಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಹೀಗೆ ಪಕ್ಕ ಪಕ್ಕದಲ್ಲೇ ಮಾಡಿಕೊಂಡು ಹೋಗಬೇಕು. ಈ ರೀತಿಯ ಗಮ್ ಟೇಪ್ ನಿಮಗೆ ಸ್ಟೇಷ್ನರಿ ಶಾಪಲ್ಲೆಲ್ಲ ಸಿಗತ್ತೆ, ತಂದ್ಕೊಂಡು ಮಾಡ್ಕೋಬೋದು. ನಮಗೆ ಈ ಎಲೆಕ್ಟ್ರಿಕ್ ಗಮ್ ಟೇಪ್ ಬರುತ್ತಲ್ಲ, ಅದನ್ನು ಉಪಯೋಗಿಸ್ಬೋದು. ಆದರೆ ಕೆಲವೊಮ್ಮೆ ಬಿಚ್ಚಿ ಹೋಗೋ ಚಾನ್ಸ್ ಇರುತ್ತೆ, ಅಷ್ಟೊಂದು ನೀಟಾಗಿ ಸ್ಟಿಕ್ ಆಗಲ್ಲ. ಆದ್ದರಿಂದ ಈ ಗಮ್ ಟೇಪನ್ನೇ ಉಪಯೋಗಿಸೋದು ಒಳ್ಳೆಯದು ಫ್ರೆಂಡ್ಸ್. ನೋಡಿ, ಇದೇ ರೀತಿಯಲ್ಲಿ ಇಷ್ಟಕ್ಕೂ ನಾನು ರೋಲ್ ಮಾಡಿದ್ದೀನಿ. ಇವಾಗ ಒಂದು ಪರ್ಫೆಕ್ಟಾದ ಶೇಪ್ ಬಂದಿದೆ. ನೆಕ್ಸ್ಟು ನಾನಿಲ್ಲಿ ಕ್ರೇಪ್ ಪೇಪರ್ನ ತೊಗೊಂಬಿಟ್ಟು ಈ ರೀತಿಯಲ್ಲಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ ನೋಡಿ, ಹೀಗೆ.
ಹೀಗೆ ಫೋಲ್ಡ್ ಮಾಡ್ಕೊಂಬಿಟ್ಟು ಕರೆಕ್ಟಾಗಿ ಫೋಲ್ಡಿಂಗ್ ಬರಬೇಕು. ನಂತರ ಇದನ್ನು ಒಂದು ಪೆಟಲ್ಸ್ಗಳ ಹಾಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಪೆಟಲ್ ಶೇಪ್ ಬರಬೇಕು. ಕರೆಕ್ಟಾಗಿ ಕಟ್ ಮಾಡೋಕ್ಕೆ ಬರಲ್ಲ ಅನ್ನೋದಾದರೆ ಒಂದು ಮಾರ್ಕ್ ಹಾಕ್ಕೊಂಬಿಟ್ಟು ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ಇಷ್ಟು ಪೆಟಲ್ಸ್ನ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಒಂದೊಂದೇ ಪೆಟಲ್ಗೆ ಈ ಸೈಡ್ನಲ್ಲಿ ಮಾತ್ರ ಫೆವಿಕಾಲ್ನ ಹಾಕಬೇಕು, ಮಧ್ಯಕ್ಕೆ ಎಲ್ಲ ಹಾಕೋ ಅಗತ್ಯ ಇಲ್ಲ. ಈ ರೀತಿ ಸೈಡ್ನಲ್ಲಿ ಮಾತ್ರ ಹಾಕ್ಕೋಬೇಕು. ನಂತರ ಇದನ್ನು ಹೀಗೆ ಸ್ಟಿಕ್ ಮಾಡಬೇಕು. ನೆಕ್ಸ್ಟು ಮತ್ತೊಂದು ಪೆಟಲ್ಗೆ ಹೀಗೆ ಹಾಕ್ತಾಯಿದ್ದೀನಿ ಗಮ್ ಟೇಪ್. ಎಲ್ಲ ಪೆಟಲ್ಗೂ ಇದೇ ರೀತಿ ಸೈಡಲ್ಲಿ ಹಾಕ್ಕೊಂಡು ಪ್ರತಿಯೊಂದು ಪೆಟಲ್ನು ಒನ್ ಬೈ ಒನ್ನು ಸ್ಟಿಕ್ ಮಾಡ್ತಾ ಹೋಗಬೇಕು. ನಾನು ಈಗ ತೋರಿಸ್ತಿದ್ದೀನಲ್ಲ, ಅದೇ ರೀತಿಯಲ್ಲಿ ಸ್ಟಿಕ್ ಮಾಡ್ಕೋಬೇಕು. ವರಮಹಾಲಕ್ಷ್ಮಿ ದೇವಿಗೆ ಕಮಲದ ಹೂವು ತುಂಬಾ ಶ್ರೇಷ್ಠ ಅಲ್ವಾ? ಈ ರೀತಿ ನಾವು ಅಲಂಕಾರನ ಮಾಡೋದಕ್ಕೆ ಅಂತ ಮನೆಯಲ್ಲೇ ಮೊಗ್ಗುಗಳನ್ನು ತಯಾರಿ ಮಾಡ್ಕೋಬಹುದು. ನಾನು ವರಮಹಾಲಕ್ಷ್ಮಿ ದೇವಿಗೆ ಹಾಕೋದಕ್ಕೆ ಅಂತ ಈಗ ಆಲ್ರೆಡಿ ಕಾಸಿನ ಸರವನ್ನು, ರಿಯಲ್ ಕಾಸಿನ ಸರವನ್ನು ಹೇಗೆ ಮಾಡೋದು ಅನ್ನೋದನ್ನು ವಿಡಿಯೋದಲ್ಲಿ ಹಾಕಿದ್ದೀನಿ. ನನ್ನ ಚಾನಲ್ನಲ್ಲಿ ಚೆಕ್ ಮಾಡಿ, ನೀವು ಸಹ ಮಾಡೋದಕ್ಕೆ ಆಗುತ್ತೆ. ನೋಡಿ, ಇವಾಗ ಒಂದು ಲೇಯರ್ ಆದಮೇಲೆ ನಂತರ ಮತ್ತೊಂದು ಲೇಯರಲ್ಲಿ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಕೆಳಗಡೆಯಿಂದ ಹಾಕ್ಕೊಂಡು ಹೋಗಬೇಕು. ಆ ಗಮ್ಮನ್ನು ಹಾಗೆ ಸೈಡಿಗೆ ಮಾತ್ರ ಹಾಕಿಬಿಟ್ಟು ಸ್ಟಿಕ್ ಮಾಡಬೇಕು. ನೋಡಿ, ಆಲ್ರೆಡಿ ತುದಿಯಲ್ಲಿ ಮೊಗ್ಗಿನ ಶೇಪಲ್ಲಿ ಹೇಗೆ ಬಂದಿದೆ ಅಂತ. ನಿಮಗಿಲ್ಲಿ ಸ್ಟಿಕ್ ಮಾಡೋದು ತುಂಬಾ ಇಂಪಾರ್ಟೆಂಟ್, ಯಾಕೆಂದರೆ ಆ ಕಡೆ ಈ ಕಡೆ ಸ್ಟಿಕ್ ಮಾಡೋಕ್ಕಾಗಲ್ಲ, ಇನ್ನು ನೀಟಾಗಿ ಸ್ಟಿಕ್ ಮಾಡಿಕೊಂಡು ಹೋಗಬೇಕು. ಇವಾಗ ಮತ್ತು ಎರಡನೇ ಲೈನು ಕಂಪ್ಲೀಟ್ ಆಯಿತು. ಇವಾಗ ಮೂರನೇ ಲೈನ್ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಹೂ ಅರಳಿರುತ್ತಲ್ಲ ಆ ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ಅಂದರೆ ತುದಿಯಲ್ಲಿ ಫುಲ್ ಹಾಕೋ ಅಂದರೆ ಸ್ಟಿಕ್ ಮಾಡೋ ಅಗತ್ಯ ಇರಲ್ಲ, ತುದಿಯಲ್ಲಿ ಸ್ವಲ್ಪ ಹೀಗೆ ಬಿಟ್ಕೊಂಡಿರಬೇಕು. ನೋಡಿ, ಇವಾಗ ಕರೆಕ್ಟಾಗಿ ಹೀಗೆ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಗಮ್ಮೆಲ್ಲ ಇದ್ದರೆ ನಮಗೊಂದು ಒಳ್ಳೆಯ ಶೇಪ್ ಬರುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಸ್ವಲ್ಪ ತುದಿಯಲ್ಲಿ ಗಮ್ಮನ್ನು ಹಾಕ್ಕೊಂಡ್ಬಿಟ್ಟು ಸ್ಟಿಕ್ ಮಾಡ್ಕೋಬೋದು. ಇದನ್ನಿವಾಗ ಒಂದು 20 ಮಿನಿಟ್ಸು ನಾನು ಡ್ರೈ ಆಗೋದಕ್ಕೆ ಬಿಡ್ತಾಯಿದ್ದೀನಿ, ಯಾಕೆಂದರೆ ಗ್ಲೂ ಎಲ್ಲ ಹಾಕಿರ್ತೀವಲ್ಲ ಆ ಕಾರಣದಿಂದ. ನಂತರ ಡ್ರೈ ಆಗಿದೆ. ಒಂದು ಸ್ಕೆಚ್ ಪೆನ್ನ ತೊಗೊಂಡ್ಬಿಟ್ಟು ಈ ರೀತಿಯಲ್ಲಿ ಒಂದು ಟಚ್ ಅಪ್ ಕೊಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಡಾರ್ಕ್ ಇರುತ್ತೆ ನೋಡಿ ಕೆಲವೊಂದು ಕಮಲದ ಹೂವಿನ ಮೊಗ್ಗುಗಳು, ಅದಕ್ಕಾಗಿ ನೋಡಿ ಈ ಶೇಪ್ನ ಈ ರೀತಿ ಕೊಟ್ಕೊಂಡ್ರೆ ತುಂಬ ಸ್ವಲ್ಪ ಹೈಲೈಟಾಗಿ ಕಾಣಿಸುತ್ತೆ. ಅಂದರೆ ಫುಲ್ ಕೊಡೋದೇನು ಬೇಡ, ತುದಿಯಲ್ಲಿ ಮಾತ್ರ, ಅಂದರೆ ಪೆಟಲ್ಸ್ಗಳ ತುದಿ ಇರುತ್ತಲ್ಲ ಅಲ್ಲಲ್ಲಿ ಮಾತ್ರ ಸ್ವಲ್ಪ ಟಚ್ ಅಪ್ ಕೊಟ್ಟರೆ ಸಾಕಾಗತ್ತೆ. ಇಲ್ಲಾಂದರೆ ಮತ್ತೊಂದು ಏನು ಮಾಡ್ಬೋದು ಅಂದರೆ ಪೆಟಲ್ಸ್ನ ಕಟ್ ಮಾಡ್ಕೋತೀವಲ್ಲ ಆ ಸಮಯದಲ್ಲಿ ಸ್ವಲ್ಪ ಪಿಂಕ್ ಕಲರ್ ಫುಡ್ ಕಲರ್ನ ಬಳಸ್ಕೊಂಡು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಈ ಪೆಟಲ್ಸ್ಗಳ ಸೈಡಿನ ಅಲ್ಲಿ ಡಿಪ್ ಮಾಡಿಕೊಂಡು ಪೆಟಲ್ಸ್ಗಳನ್ನು ಚೆನ್ನಾಗಿ ಒಣಗಿಸ್ಕೊಬಿಡ್ಬೇಕು. ಹಾಗೂ ಸಹ ಮಾಡಿಕೊಂಡು ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟೊಂದು ಚೆನ್ನಾಗಿ ಕಲರ್ಫುಲ್ಲಾಗಿ ಕಮಲದ ಮೊಗ್ಗು ರೆಡಿಯಾಗಿದೆ. ದೇವಿಯ ಅಲಂಕಾರಕ್ಕೆ ಇದನ್ನು ಬಳಸ್ಕೋಬಹುದು. ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ತಕ್ಷಣಕ್ಕೆ ನೋಡಿದರೆ ಕಮಲದ ರಿಯಲ್ ಮೊಗ್ಗಿನ ತರಹನೇ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.